ಒಂದು ಇಚ್ಛಾಶಕ್ತಿ ಕೊರತೆ, ರಾಜ್ಯದ ಬಗ್ಗೆ, ದೇಶದ ಬಗ್ಗೆ, ದೇಶದ ರಾಜ್ಯದ ಸಮಸ್ಯೆಗಳ ಬಗ್ಗೆ ಅರಿವೇ ಇಲ್ಲದೆ ಇರ್ತಕ್ಕಂಥ ಮೊಂಡುತನದ ವ್ಯವಸ್ಥೆಯಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಇದೆ. ಈ ಸರ್ಕಾರಕ್ಕೆ ಏನು ಹೇಳಿದ್ರು ಕೂಡ ತಲೆನೂ ಇಲ್ಲ, ಬುಡನೂ ಇಲ್ಲ, ಗಾಂಭೀರ್ಯತೆ ಅನ್ನೋದು ಮೊದಲೇ ಗೊತ್ತಿಲ್ಲ. ಇಂಥ ಜನರು ಕಟ್ಕೊಂಡು ಏನೂ ಮಾಡೋಕ್ಕಾಗೋದಿಲ್ಲ. ದುರಂತ. ನನ್ನ 48 ವರ್ಷದ ಅನುಭವದಲ್ಲಿ ಇಂಥ ಕೆಟ್ಟ ವ್ಯವಸ್ಥೆಯನ್ನು ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಬರ್ತದೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನನಗೆ ಹೇಸಿಗೆ ಕೆಲಸ. ಅದಕ್ಕೆ ಬಿಹಾರ್ ಜನ ರಾಷ್ಟ್ರದ ಪ್ರಧಾನಮಂತ್ರಿಗಳ ಅಭ್ಯುದಯ ಏನಿದೆ, ರಾಷ್ಟ್ರದ ಪ್ರಧಾನಮಂತ್ರಿಗಳ ದೇಶದ ಅಭ್ಯುದಯದಲ್ಲಿ ಕರ್ನಾಟಕವು ಸೇರಬೇಕು ಅನ್ನೋ ಅವರ ಧೋರಣೆ ಏನಿದೆ, ಅವರ ಚಿಂತನೆ ಏನಿದೆ, ಅದಕ್ಕೆ ಮುಂದಿನ ದಿನಗಳಲ್ಲಿ ಫಲ ಕೊಡ್ತದೆ. ಇವ್ರ ಬಗ್ಗೆ ಮಾತಾಡೋದ್ರೊಳಗೆ ಅಪ್ರಸ್ತುತ, ಆ ಮಾತಾಡೋದ್ರಿಂದ ಪ್ರಯೋಜನವೂ ಇಲ್ಲ. ಈ ಅಪ್ರಸ್ತುತವಾದ ವ್ಯವಸ್ಥೆಯನ್ನ ಪದೇ ಪದೇ ಹೇಳೋದ್ರಿಂದ ಖಜಾನೆ ಖಾಲಿಯಾಗಿದೆ, ಅವ್ರ ಹತ್ರ ಏನೇನೂ ಇಲ್ಲ, ಎಲ್ಲೆಲ್ಲಿ ಏನೇನು ಬರ್ತದೆ, ಯಾವ್ಯಾವ್ದಕ್ಕೆ ಸಿಗ್ತದೆ ಎಲ್ಲವೂ ಕೂಡ ಹೋಗ್ತಾ ಇದೆ. ಭ್ರಷ್ಟಾಚಾರ ನಮ್ಮಲ್ಲಿ 40% ಅಂದ್ರು 100%ಗೂ ಮೇಲ್ ಹೋಗಿದೆ ಅನ್ನೋದನ್ನ ಜನ ಮಾತಾಡ್ತಾವ್ರೆ. ನನ್ಗನ್ಸದೆ ಭಾರತ ಸರ್ಕಾರದಲ್ಲಿ ಭಗವಂತನೇ ಬೇರೆ, ಈ ಕಾಕರ ಇದೇ ಬೇರೆ. ಹಾಗಾಗಿ ಇವ್ರ ಬಗ್ಗೆ ಜಾಸ್ತಿ ಮಾತಾಡೋದ್ರಿಗೆ ಅರ್ಥ ಇಲ್ಲ. ಕಾಯೋಣ. ಅವ್ರಿಗೆ ಅಭಿವೃದ್ಧಿ ಗೊತ್ತಿಲ್ಲ, ರಾಜ್ಯದ ಹಿತ ಗೊತ್ತಿಲ್ಲ, ರಾಜ್ಯದಲ್ಲಿರೋ ಸಮಸ್ಯೆ ಗೊತ್ತಿಲ್ಲ, ರಾಜ್ಯವನ್ನ ಯಾವ ರೀತಿ ತಗೊಂಡೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಇಂಥ ನಿರ್ಲಿಪ್ತ ಅವ್ಯವಸ್ಥೆಯ ಸರ್ಕಾರ ನಾನು ನೋಡಿಲ್ಲ. ನಾಚಿಕೆ ಆಗ್ಬೇಕು. ಇದೊಂದು ರಾಷ್ಟ್ರೀಯ ಪಕ್ಷ ಅಂತಾರೆ. ಹೋಗಿ ಕಾಂಗ್ರೆಸ್ನವ್ರು ಹೋಗಿ ಅಲ್ಲಿ ಕೂತ್ಕೊಂಡು, ದೆಹಲಿಯಲ್ಲಿ ಕೂತ್ಕೊಂಡು ಇಲ್ಲದೆಲ್ಲ ಹೇಳಿ ವೋಟ್ ಬ್ಯಾಂಕ್ ಚೋರು, ವೋಟ್ ಇದೇನು, ವೋಟ್ ಚೋರು, ವೋಟ್ ಚೋರು ಅಂದೇ ಆತನಿಗೆ ಅರ್ಹತೆ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆ ಆಗಿದೆ. ರಾಷ್ಟ್ರದ ಒಬ್ಬ ನಾಯಕ ರಾಹುಲ್ ಗಾಂಧಿ ಅವರು ಯಾವ ವಿಷಯನ ತಗೊಂಡು ಹೋರಾಟ ಮಾಡಬೇಕು ಅದು ಬಿಟ್ಟು ಚುನಾವಣೆ ಕಮಿಷನ್ ಇಟ್ಕೊಂಡು ಎಲ್ಲ ಒಂದ್ ಕಡೆ ನಿಮ್ಮ ಧೋರಣೆ ಇದೆಯಲ್ಲ, ಇದು ಎಷ್ಟು ಮುಳ್ಳಾಗಿದೆ. ಜೀವನದಲ್ಲಿ ಎಲ್ಲರೂ ಒಂದ್ ಕಡೆ ನಿಮ್ಮ ನಾಯಕತ್ವದಲ್ಲಿ ಗೆದ್ದಿದ್ದೀರಾ. ಕರ್ನಾಟಕದಲ್ಲಿ ಅವತ್ತೆಲ್ಲ ಒಂದ್ ಕಡೆ ನಮ್ಮಲ್ಲಿ ತೊಂದರೆ ಆಗಿದ್ದೆ, ನೀವು ಇವತ್ತು ಇದ್ದೀರಿ. ನನಗನ್ಸತ್ತೆ ನಿಮ್ಮ ಅವನತಿ ಶುರು ಆಯ್ತು.
ಇಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇದು ನಿಭಾಯಿಸುವಂತ ಪರಿಸ್ಥಿತಿ ಇದ್ದಂಗಿಲ್ಲ.
ಅಲ್ಲಪ್ಪ, ಏನ್ ಮಾಡ್ತಾರೆ? ಕಪ್ಪ ಕಾಣಿಕೆಯನ್ನ ದಿನ ತಗೋತಾ ಇರ್ತಾರೆ. ಎಲ್ಲಿಂದ ಮಾಡಕ್ಕಾಯ್ತದೆ ಅವ್ರಿಗೆ? ಅವ್ರು ಎಲ್ಲಿದೆ, ಅವ್ರಿಗೆ ಗಾಂಭೀರ್ಯತೆ ಎಲ್ಲಿದೆ? ಆಗಿರೋದ್ರಿಂದ ಈ ಸರ್ಕಾರದ ಏನಾದ್ರು ಬರ್ತದೆ, ನಿರೀಕ್ಷೆ ಮಾಡ್ಬೋದು, ಅಭಿವೃದ್ಧಿ ಆಗ್ಬೋದು ಅಂತ ಕಂಡ್ರೆ ಅದು ಕನ್ಸಾಗ್ತದೆ. ದೇಶಕ್ಕೆ ಭವಿಷ್ಯವನ್ನು ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಯವರು ಈ ದೇಶವನ್ನ ಎಲ್ಲ ಒಂದ್ ಕಡೆ ಅಭಿವೃದ್ಧಿ ಅಂತ ಕೊಂಡೊಯ್ತಕ್ಕಂಥ ಈ ಒಂದು ಕೆಲಸಗಳೇನಿದೆ ಇದ್ರ ಬಗ್ಗೆ ಚಿಂತನೆ ಮಾಡಿ ರಾಜ್ಯಕ್ಕೆ ಏನೇನ್ ಬೇಕೋ ಮಾಡ್ರೆ ಅಂದ್ರೆ ಇವ್ರಿಗೆ ಅದು ಗೊತ್ತೇ ಇಲ್ಲ. ಇವರು ಅಧಿಕಾರದ ಕುರ್ಚಿಗೋಸ್ಕರ ಕಿತ್ತಾಡ್ತಾ ಇದ್ದಾರೆ.
28ಕ್ಕೆ ಬಿಹಾರದ ಎಲೆಕ್ಷನ್ ರಿಫ್ಲೆಕ್ಟ್ ಆಗ್ಬೋದು ಸರ್ ಕರ್ನಾಟಕದಲ್ಲಿ.
ಅದು ಒಂದೇ ಅಲ್ಲ, not only Karnataka, 6 ರಾಜ್ಯಗಳು ಏನು ಇವಾಗ ನಡೀತವೆ ಅದು ಅದೇ ಆಯ್ತದೆ. ದೇಶಕ್ಕೆ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆ, 140 ಕೋಟಿ ಭಾರತೀಯರನ್ನ ಯಾವ ರೀತಿ ನಾನು ಮುಂದಿನ ಪೀಳಿಗೆಗೆ ಒಂದು ದೊಡ್ಡ ಸಂದೇಶ ಕೊಟ್ಟು ಸಂಪತ್ಭರಿತ ರಾಜ್ಯ ರಾಷ್ಟ್ರ ಮಾಡ್ಬೋದು ಅನ್ನೋದನ್ನ ಮೋದಿಯವರು ಈಗಾಗಲೇ ಮಾಡಿದ್ದಾರೆ. ವಿಕಸಿತ ಭಾರತ್ 2047 ಒಳಗಡೆ ಇವೆಲ್ಲವೂ ಕೂಡ ಆಗ್ತದೆ.
ತುಮಕೂರಿಗೆ ಮೆಟ್ರೋದು DPR.
ಒಂದು ಮೆಟ್ರೋನು ಬರ್ತಾ ಇದೆ, 4 ಲೈನು ಕೂಡ ಈಗಾಗಲೇ DPR ಆಗಿದೆ, ಅದು ಕೆಲಸಕ್ಕೂ ಕೂಡ ಇದಾಗ್ತಾ ಇದೆ. ತುಮಕೂರೇ ಇಲ್ಲ, ಕೋಲಾರ ಅಲ್ಲ, ರಾಮನಗರ ಇಲ್ಲ, ಬೆಂಗಳೂರಿನ ಸುತ್ತ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಜಿಲ್ಲಾ ಕೇಂದ್ರಗಳೇನಿದೆ ಎಲ್ಲಾ ಜಿಲ್ಲಾ ಕೇಂದ್ರಗಳಿಗೂ ಕೂಡ ರೈಲ್ವೆ ಇಲಾಖೆ ತನ್ನದಾದಂಥ ಕೊಡುಗೆಯನ್ನು ಕೊಡ್ತಕ್ಕಂಥದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳ, ರಾಷ್ಟ್ರದ ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರ ತೀರ್ಮಾನ ಆಗಿದೆ. Thank you, thank you.